ಏನು ಕೊಲೆ ಮಾಡಿದ್ದಾನೆ ಅವನು ನೇಹಾ ಥರ ನೀನು ಕೊಲೆ ಮಾಡ್ತೀನಿ ಅಂತ ಹೇಳಿ ಆ ಹೆಣ್ಮಗುಗೆ ಹೇಳಿದ್ದಾನೆ ಅದರ ಆಧಾರದ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಕನ್ ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ಅದು ಹೆಂಗಿಲ್ಲ ಅದೆಲ್ಲ ಸಾಧ್ಯ ಇಲ್ಲ ಅಂತ ಉದಾಸೀನ ಮಾಡಿದ್ದಾರೆ ಅದೇ ಊರಲ್ಲಿ ಇಷ್ಟು ದೊಡ್ಡ ಪ್ರಕರಣ ನಡೆದು ಪೊಲೀಸರು ಅವನ್ನ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿಬಿಟ್ಟಿದ್ರೆ ಈ ಕೊಲೆಯನ್ನು ತಪ್ಪಿಸ್ಬೋದಾಗಿತ್ತು ಹೀಗಾಗಿ ಇವತ್ತು ಆ ಕೊಲೆ ನಡೆದಿರುವ ಪ್ರಮುಖ ಕಾರಣಗಳಲ್ಲಿ ಪೊಲೀಸರ ಪಾತ್ರ ಕೂಡ ದೊಡ್ಡದಿದೆ ಕೊಲೆಯಲ್ಲಿ ಪೊಲೀಸರು ಪರೋಕ್ಷವಾಗಿ ಕೊಲೆಯನ್ನು ತಡೆದೆ ಇವತ್ತು ಕೊಲೆಗೆ ಕಾರಣ ಆಗಿದ್ದಾರೆ ಅನ್ನೋಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಇಡೀ ರಾಜ್ಯದ ಹದಗೆಟ್ಟಿದೆ ಇಡೀ ರಾಜ್ಯದಲ್ಲಿ ಹದಗೆಟ್ಟಿದೆ ಪೊಲೀಸರನ್ನು ರಾಜಕೀಯ ವಿರೋಧಿಗಳ ದಮನಕ್ಕಾಗಿ ಬಳಕೆ ಮಾಡ್ತಾಯಿದ್ದಾರೆ ಬಿಟ್ಟರೆ ಇವತ್ತು ನೀವು ನೋಡಿ ಎಲ್ಲ ಕ್ಷೇತ್ರಗಳಲ್ಲಿ ಚುನಾವಣೆ ಆದಮೇಲೆ ವಿರೋಧ ಪಕ್ಷದ ಕಾರ್ಯಕರ್ತರ ಮೇಲೆ ಕೇಸ್ ಹಾಕೋದ್ರಲ್ಲಿ ಪೊಲೀಸರು ನಿರತರಾಗಿದ್ದಾರೆ ಅಟ್ರಾಸಿಟಿ ಕೇಸ್ ಹಾಕೋದು ಇನ್ನೊಂದು ಕೇಸ್ ಹಾಕೋದು ಇದರಲ್ಲೇ ನಿರತರಾಗಿದ್ದಾರೆ ಅವರು ಮತ್ತು ಇಸ್ಪೇಟ್ ಮಟಕ ಎಲ್ಲ ಅವ್ಯವಹಾರಗಳ ಕ್ಲಬ್ಗಳ ದಂಧೆ ಹೊರಗಡೆ ಉಸ್ಕಿನ ದಂಧೆ ಇದರಲ್ಲಿ ಸಂಪೂರ್ಣವಾಗಿ ಶಾಮೀಲಾಗಿದ್ದಾರೆ ಯಾಕಂದರೆ ಭಾಳ ದೊಡ್ಡ ಲಂಚ ಕೊಟ್ಟು ಇವತ್ತು ಅವರು ಪೋಸ್ಟಿಂಗ್ ಹಾಕ್ಕೊಂಡು ಬಂದಿದ್ದಾರೆ ಹೀಗಾಗಿ ಇಡೀ ಸರ್ಕಾರವೇ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋದು ಅಷ್ಟೇ ಅಲ್ಲ ಇಡೀ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಇವತ್ತು ಹದಗೆಡಿಸಿದೆ ಕಾನೂನು ಸುವ್ಯವಸ್ಥೆ ಕಾರಣದ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದ ಸರ್ಕಾರವೇ ಕಾರಣ ಎಲ್ಲ ಕಡೆ ನೀರು ಭೀತಿಯಿಂದ ನೀರು ಭಯದಿಂದ ಗುಂಡಗಳು ಓಡಾಡ್ತಾ ಇದ್ದಾರೆ ಗದಗಿನ ಪ್ರಕರಣವನ್ನು ನೋಡಿ ಅದು ವಿಚಾರ ಏನಾರು ಇರಲಿ ಆದರೆ ನಾಲ್ಕು ಜನರನ್ನ ಒಂದು ತಾಸಲ್ಲಿ ಕೊಲೆ ಮಾಡಿ ಹೋಗ್ತಾರೆ ಅಂತಂದರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು ಯಾರ್ದು ಭಯ ಇಲ್ಲ ಅಂದರೆ ಯಾ ಯಾರ ಪ್ರಾಣವೂ ಕೂಡ ಈ ಸಾಮಾನ್ಯ ಜನರ ಹೆಣ್ಣು ಮಕ್ಕಳ ಯಾರದೇ ಪ್ರಾಣವೂ ಕೂಡ ಸುರಕ್ಷತೆ ಈ ರಾಜ್ಯದಲ್ಲಿ ಇಲ್ಲ ಯಾವ ಸಂದರ್ಭದಲ್ಲಿ ಎಲ್ಲಿ ಏನು ಬೇಕಾದ್ರೂ ಗಲಾಟೆ ಆಗುತ್ತೆ ದಾನ್ಯ ಆಗುತ್ತೆ ಕೊಲೆಗಳಾಗಿ ಮಾರ್ಪಾಡ್ತಾ ಇದ್ದಾವೆ ಇವತ್ತು ಸಂಪೂರ್ಣವಾಗಿ ಭಯದ ವಾತಾವರಣ ಗುಂಡ ರಾಜ್ಯ ಈ ಈ ರಾಜ್ಯದಲ್ಲಿದೆ ಇದನ್ನು ನಾವು ಈಗಾಗಲೇ ಚುನಾವಣೆ ಪೂರ್ವದಲ್ಲಿ ಹೇಳಿದ್ವಿ ನೇಹಾ ಹಿರೇಮಟ್ಟ ಕೇಸ್ನಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹಾಡಿ ಹಗಲು ಕಾಲೇಜ್ ಕ್ಯಾಂಪಸ್ಸಲ್ಲಿ ಕೊಲೆ ಆದರೆ ಸಾರ್ವಜನಿಕರು ನಾವು ಅಷ್ಟೇ ಪ್ರತಿಭಟನೆ ಮಾಡಿಲ್ಲ ಸಾರ್ವಜನಿಕ ಪ್ರತಿ ಪ್ರತಿಭಟನೆ ಮಾಡಿದ್ದಾರೆ ಅವ್ರು ರಾಜಕೀಯ ಮಾಡ್ತಾರಾ ನಾವು ಯಾಕೆ ರಾಜಕೀಯ ಮಾಡೋಕ್ಕೆ ಹೋಗೋಣ ಹಾಡಿ ಆಗಲು ಕ್ಯಾಂಪಸಲ್ಲಿ ಕೊಲೆ ಆದರೆ ಸುಮ್ಮನೆ ಕೂತ್ಕೋಬೇಕಾಗಿ ವಿರೋಧ ಪಕ್ಷವಾಗಿ ಅವರು ಅವ್ರು ಇರೋ ಪಕ್ಷ ಸುಮ್ಮನೆ ಕೂತ್ಕೊಳ್ತಿದ್ರು ಇವತ್ತು ನಿನ್ನೆ ಮನೆಗೆ ಹೊಕ್ಕು ಎಲ್ಲಾದರೂ ಕೇಳಿದ್ರ ಒಂದು ಹುಡುಗಿ ಲವ್ ಮಾಡಿ ಅವಳು ಅಂದಾಗ ಮನೆ ಹೊಕ್ಕು ಕೊಲೆ ಮಾಡಿದರೆ ಎಲ್ಲಿಗೆ ಬಂತೀನ ಎಲ್ಲಿದೆ ಕಾನೂನು ಎಲ್ಲಿದೆ ಭಯ ಪೊಲೀಸರ ಭಯ ಅವಳು ಕಾಲೇಜಿನಲ್ಲಿ ಕೊಲೆ ಆಗ್ತಾಳೆ ಸಾವಿರಾರು ವಿದ್ಯಾರ್ಥಿಗಳಿದಲ್ಲಿ ಇಲ್ಲಿ ಮನೆಗೆ ಹೋಗಿ ಕೊಲೆ ಮಾಡ್ತಾರೆ ಅಂತಂದರೆ ಇದು ಗುಂಡ ರಾಜ್ಯ ಮತ್ತೆ ನೇರ ರಾಜ್ಯ ಅಂತ ಕರಿಬೇಕು ಇಷ್ಟೆಲ್ಲ ಆದರೂ ಕೂಡ ಗೃಹ ಸಚಿವರು ಮುಖ್ಯಮಂತ್ರಿಗಳು ಏನಾಗಲಿಲ್ಲದೋ ರೀತಿಯಲ್ಲಿದ್ದಾರೆ ಏನೂ ಆಗಿಲ್ಲ ಏನೇನೂ ಆಗಿಲ್ಲ ಅದ್ರ ಅದರ ಬಗ್ಗೆ ಒಂದು ಸಣ್ಣ ಒಂದು ಪರಿಶೀಲನೆ ಸುಧಾ ಮಾಡ್ತಾ ಇಲ್ಲ ನಾನು ನಾನು ಪರಮೇಶ್ವರ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಿಯಾ ಹಿರಿಯಮಟ್ಟು ಕೊಲೆ ಆದರೆ ಬರಲಿಲ್ಲ ಇಲ್ಲಿ ಬಂದು ಸಂತಾನ ಬಿಡಿ ನಿಮ್ಮ ತನಿಖೆನ ಚುರುಕುಗೊಳಿಸ್ಲಿಲ್ಲ ಪೊಲೀಸ್ ಅಧಿಕಾರಿಗಳಿಗೆ ತರಡೆ ತಗೊಳಿಲ್ಲ ಈಗ ಇನ್ನೊಂದು ಹುಡುಗಿ ಅಂಜಲಿ ಅವಳು ಕೊಲೆ ಆಗಿದೆ ಈಗಲೂ ಉದಾಸೀನ ಮಾಡ್ತಾಯಿದ್ದೀರಿ ಇದರ ಅರ್ಥ ಏನು ಹಾವೇರಿ ಪ್ರಕರಣದಲ್ಲಿ ಒಬ್ಬ ಅಲ್ಪಸಂಖ್ಯಾತ ಹೆಣ್ಮಗಳಿಗೆ ಆರು ಜನ ರೇಪ್ ಮಾಡಿದರೆ ನೀವು ತಿರುಗಿ ನೋಡಲಿಲ್ಲ ಬೆಳಗಾಂನಲ್ಲಿ ದಲಿತ ಹೆಣ್ಮಗಳನ್ನ ನೇಕಡ್ ಮಾಡಿ ತಳಿಸಿದ್ರು ನೀವು ನೋಡ್ತಾ ಇಲ್ಲ ಇದು ಯಾ ಯಾರು ಪರವಾಗಿದ್ದೀರಿ ಏನು ನಡೀತಾ ಇದೆ ಈ ರಾಜ್ಯದಲ್ಲಿ